ಪ್ರೀತಿ ಬಂದಾಗ ಮೆದುಳು ಕಾರಣ ಕೇಳುವುದಿಲ್ಲ, ಹೃದಯ ಉತ್ತರ ಕೊಡುತ್ತದೆ. ಈಕೆಯೇ ಅಥವಾ ಈತನೇ ನನ್ನ ಜಗತ್ತು ಅಂತ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವಾಗ ಮೆದುಳು ಮೌನವಾಗುತ್ತದೆ. ಅದು ಹೃದಯಕ್ಕೆ ಮಾತನಾಡಲು ಸ್ಥಳ ಕೊಟ್ಟ ಕ್ಷಣ. ಇಂತಹ ಪ್ರೀತಿಯ ಆರಂಭದ ಬಗ್ಗೆ ಮನೋವಿಜ್ಞಾನ ಹೇಳುವ ಐದು ಹಂತಗಳು. ಪ್ರೀತಿಸಿದವರೆಲ್ಲರೂ ಈ ಹಂತಗಳನ್ನು ದಾಟಿಯೇ ಬಂದಿರುತ್ತಾರೆ. 1. Attraction stage, love at first sight. ಮೊದಲ ಕಣ್ಣಿನ ನಶೆ. ಇದು ಪ್ರೀತಿಯ ಆರಂಭ. ಇಲ್ಲಿ ಮೆದುಳಿನಲ್ಲಿ ಡೊಪಮೈನ್, ನೊರೆಪಿನೆಫ್ರಿನ್ ಗರಿಷ್ಠ ಮಟ್ಟ ಆಗುತ್ತದೆ. ಲಕ್ಷಣಗಳು: ಅವರ ಮುಖ, ನಗು, ಮಾತು ತುಂಬಾ ಸ್ಪೆಷಲ್ ಆಗಿ ಕಾಣೋದು, ಹೃದಯ ಬಡಿತ ಹೆಚ್ಚಾಗೋದು, ನಾಚಿಕೆ ಪ್ಲಸ್ ಎಕ್ಸೈಟ್ಮೆಂಟ್ ಮಿಕ್ಸ್. ಅವರ ಮೆಸೇಜ್, ಫೋನ್ ಕಾಲ್ಗೆ ಮೈಂಡ್ ವೇಟ್ ಮಾಡ್ತಾ ಇರೋದು. ಅವರ ಬಗ್ಗೆ ಓವರ್ ಥಿಂಕ್ ಆರಂಭ ಆಗುತ್ತದೆ. ಯಾಕೆ ಹೀಗೆ ಆಗುತ್ತದೆ? ಮೊದಲ ಅಟ್ರಾಕ್ಷನ್ ಸಮಯದಲ್ಲಿ ಮೆದುಳಿನ ರಿವಾರ್ಡ್ ಸೆಂಟರ್ ಹೈಪರ್ ಆಕ್ಟಿವ್ ಆಗಿರುತ್ತದೆ. ಅದೇ ಡ್ರಗ್ಸ್ ಮಾಡುವ ಕೆಲಸವನ್ನ ಇಲ್ಲಿ ಪ್ರೀತಿನೂ ಮಾಡ್ತಾ ಇರುತ್ತೆ. 2. ಇನ್ಫ್ಯಾಕ್ಚುಯೇಷನ್ ಸ್ಟೇಜ್, ವ್ಯಾಮೋಹ, ನಶೆ ಗರಿಷ್ಠ ಮಟ್ಟ. ಇದನ್ನೇ ಲವ್ ಹೈ ಅಂತಾರೆ. ಮೆದುಳು ಈ ವೇಳೆ ಅಕ್ಷರಶಃ ಅಡಿಕ್ಟೆಡ್ ಆಗಿರುತ್ತದೆ. ಲಕ್ಷಣಗಳು: ಅವರು ಪರ್ಫೆಕ್ಟ್ ಅಂತ ಭಾಸವಾಗುವುದು, 24x7 ಅವರ ಬಗ್ಗೆನೇ ಯೋಚನೆ, ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಆಗೋದಿಲ್ಲ, ಅವರ ನ್ಯೂನತೆ ಕಾಣುವುದಿಲ್ಲ, ಕೇವಲ ವರ್ಷಿಪ್, ಆರಾಧಿಸುವ ಪ್ರವೃತ್ತಿ ಎದ್ದು ಕಾಣುತ್ತದೆ. ಪೊಸೆಸಿವ್ ಫೀಲಿಂಗ್ಸ್ ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತದೆ. ಬ್ರೈನ್ನಲ್ಲಿ ಕೆಮಿಕಲ್ ರಿಯಾಕ್ಷನ್, ಡೊಪಮೈನ್ ಹೆಚ್ಚಾಗುತ್ತದೆ, ಸೆರೆಟೋನಿನ್ ಕಡಿಮೆಯಾಗುತ್ತದೆ. ವಿಚಿತ್ರ ಆಲೋಚನೆ ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತದೆ. ಲೈಂಗಿಕ ಹಾರ್ಮೋನ್ಗಳು ಕ್ರಿಯಾಶೀಲವಾಗುತ್ತದೆ. ಈ ಹಂತದಲ್ಲಿ ಡಿಸಿಷನ್ ಮೇಕಿಂಗ್ ವೀಕ್ ಆಗಿರುತ್ತದೆ. ಕರೆಕ್ಟ್ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಫಲ ಆಗ್ತಾರೆ. 3. ಅಟ್ಯಾಚ್ಮೆಂಟ್ ಸ್ಟೇಜ್, ನಶೆ ಕಡಿಮೆಯಾದರೂ ಸಂಬಂಧ ಗಟ್ಟಿ ಮಾಡುವುದು. ಸ್ವಲ್ಪ ಸಮಯದ ನಂತರ ಡೊಪಮೈನ್ ಸ್ಥಿರ ಆಗಿರುವುದರಿಂದ ಕಾಮ್ ಫೀಲಿಂಗ್ಸ್ ಆರಂಭ ಆಗುತ್ತೆ. ಅಟ್ಯಾಚ್ಮೆಂಟ್ ಹಂತದಲ್ಲಿ ಮುಖ್ಯವಾಗಿ ಆಕ್ಸಿಟೋಸಿನ್ ಮತ್ತು ವಾಸೋಪ್ರೆಸಿನ್ ಕೆಲಸ ಮಾಡುತ್ತದೆ. ಹಸ್ತಸ್ಪರ್ಶ, ಅಪ್ಪುಗೆ, ಕಣ್ಣಿನ ಸಂಪರ್ಕ, ನಿಜವಾದ ಸಂಭಾಷಣೆ ಇವೆಲ್ಲ ಆಕ್ಸಿಟೋಸಿನ್ ಮಟ್ಟವನ್ನು ಹೆಚ್ಚಿಸುತ್ತವೆ. ಇದರಿಂದ ಎಮೋಷನಲ್ ಬಾಂಡಿಂಗ್ ಗಟ್ಟಿಯಾಗುತ್ತದೆ. ವಾಸೋಪ್ರೆಸಿನ್ ಹೆಚ್ಚಿದಾಗ ಒಬ್ಬ ವ್ಯಕ್ತಿಯ ಮೇಲಿನ ಓನರ್ಶಿಪ್, ರೆಸ್ಪಾನ್ಸಿಬಿಲಿಟಿ ಮತ್ತು ಲಾಯಲ್ಟಿ ಭಾವನೆ ಹೆಚ್ಚಾಗುತ್ತದೆ. ಹೀಗಾಗಿ ಈ ಹುಡುಗ ಅಥವಾ ಹುಡುಗಿ ನನ್ನವರು ಅನ್ನೋ ಭಾವನೆ ಬರುವುದು. ಲಕ್ಷಣಗಳು: ಕಂಫರ್ಟ್ ಆಗಿರುವುದು, ಅವರ ಬಗ್ಗೆ ನಂಬಿಕೆ ಹೆಚ್ಚಾಗುವುದು, ಫಿಸಿಕಲ್ ಮತ್ತು ಎಮೋಷನಲ್ ಕ್ಲೋಸ್ನೆಸ್ ಉಂಟಾಗುತ್ತದೆ, ಅವರ ಜೊತೆ ಫ್ಯೂಚರ್ ಪ್ಲಾನ್ ಮಾಡುವುದು, ಜಲಸಿ ಈ ಹಂತದಲ್ಲಿ ಕಡಿಮೆಯಾಗುತ್ತದೆ. ಇದನ್ನೇ ಟ್ರೂ ಬಾಂಡಿಂಗ್ ಸ್ಟೇಜ್ ಅಂತ ಕರೀತಾರೆ.
4, ರಿಯಾಲಿಟಿ ಸ್ಟೇಜ್, ಪ್ರೀತಿಯ ಪರೀಕ್ಷಾ ಹಂತ. ಈ ಹಂತವನ್ನು ಬಹಳ ಜನ ತಾಳಲಾಗದೆ ಬ್ರೇಕಪ್ ಮಾಡ್ತಾರೆ. ಇಲ್ಲಿ ಮೊದಲ ಬಾರಿಗೆ ನ್ಯೂನತೆ ಎದ್ದು ಕಾಣಲು ಆರಂಭವಾಗುತ್ತದೆ. ಲಕ್ಷಣಗಳು: ಡಿಫರೆನ್ಸ್ ಕಾಣೋದು, ಮೆಚುರಿಟಿ ಟೆಸ್ಟ್ ಆಗೋದು, ಈಗೋ ವರ್ಸಸ್ ಲವ್ ಬ್ಯಾಟಲ್, ನಾನು ಹೆಚ್ಚು ನೀನು ಹೆಚ್ಚು ಅಂತ ಪ್ರೀತಿಲಿ ಮನಸ್ತಾಪ, ವಾದ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗುತ್ತದೆ. ಇಲ್ಲಿ ಗೆದ್ದವರು ಮಾತ್ರ ರಿಯಲ್ ಲವ್ಗೆ ಸೇರುತ್ತಾರೆ. ಫೇಕ್ ಲವ್ ಇಲ್ಲಿ ಮುರಿದು ಬೀಳುತ್ತದೆ. ಟ್ರೂ ಲವ್ ಇನ್ನಷ್ಟು ಬಲಗೊಳ್ಳುತ್ತದೆ. 5, ಮ್ಯಾಚೂರ್ ಲವ್, ಪ್ರಬುದ್ಧ ಪ್ರೀತಿ, ಆಳವಾದ, ಶಾಂತ ಲೈಫ್ ಟೈಮ್ ಲವ್. ಇದು ಪ್ರೀತಿಯ ಅತ್ಯುನ್ನತ ಹಂತ. ಲಕ್ಷಣಗಳು: ಆಳವಾದ ನಂಬಿಕೆ, ಸ್ವೀಕರಿಸುವ ಮನೋಭಾವ, ಕೆಲವನ್ನ ಕ್ಷಮಿಸಿ ಮುಂದೆ ನಡೆಯುವುದು, ಪ್ರೀತಿಯಲ್ಲಿ ಸ್ಥಿರವಾಗಿರುವುದು, ಸೋಲ್ಮೇಟ್ ಫೀಲ್, ಆತ್ಮ ಸಂಗಾತಿ ಅನ್ನೋ ಭಾವನೆ. ಈ ಹಂತದಲ್ಲಿ ಮೆದುಳು ಆಕ್ಸಿಟೋಸಿನ್ ಹಾರ್ಮೋನ್ ಬಂಧ ಗಟ್ಟಿ ಮಾಡುತ್ತದೆ. ಸೆರೆಟೋನಿನ್ ಹಾರ್ಮೋನ್ ಶಾಂತತೆಯನ್ನು ಉಂಟು ಮಾಡುತ್ತದೆ. ಎಂಡೋರ್ಫಿನ್ಸ್ ಪ್ರಶಾಂತತೆಯನ್ನು ಸೃಷ್ಟಿಸುತ್ತದೆ. ಇಲ್ಲಿ ಪ್ರೀತಿ ನಶೆಯಲ್ಲ, ಸುಕೂನ್, ನೆಮ್ಮದಿ, ಶಾಂತಿ ಉಂಟಾಗುತ್ತದೆ. ನಶೆ ಥ್ರಿಲ್ ಕೊಡುತ್ತದೆ, ಸುಕೂನ್ ಜೀವನ ಇಡೀ ಸಂತೋಷ ಕೊಡುತ್ತದೆ. ಬ್ರೇಕಪ್ ಸಮಯದಲ್ಲಿ ಯಾಕೆ ನೋವು ಹೆಚ್ಚು? ಬ್ರೇಕಪ್ ಸಡನ್ಲಿ ಡೊಪಮೈನ್ ಡ್ರಾಪ್ ಆಗುತ್ತದೆ. ಹಾಗಾಗಿ ಬಾಡಿಗೆ ಶಾಕ್ ಎಫೆಕ್ಟ್ ನೀಡುತ್ತದೆ. ಲಕ್ಷಣಗಳು: ಹಾರ್ಟ್ ಹೆವಿ ಫೀಲಿಂಗ್, ಹಸಿವು ತುಂಬಾನೇ ಕಡಿಮೆ, ನಿದ್ರೆ ಡಿಸ್ಟರ್ಬೆನ್ಸ್ ಉಂಟಾಗುತ್ತದೆ, ಮನಸ್ಸು ಪುನಃ ಪುನಃ ಹಳೆಯ ನೆನಪುಗಳತ್ತ ಹೋಗುವುದು, ಚೆಸ್ಟ್ ಟೈಟ್ನೆಸ್, ಒಂಟಿತನ ಮತ್ತು ಆತಂಕ. ಇದು ವಿತ್ಡ್ರಾವಲ್ ಸಿಂಪ್ಟಮ್ಸ್ಗೆ ತುಂಬಾನೇ ಹೋಲುತ್ತದೆ. ಡ್ರಗ್ಸ್ ಚಟವನ್ನು ಬಿಡುವಾಗ ಕೂಡ ಇದೇ ಥರದ ಲಕ್ಷಣಗಳು ಕಾಣುತ್ತವೆ. ಕುಡಿತ, ಗಾಂಜಾ, ಕೊಕೈನ್ ಇತ್ಯಾದಿ. ಹೃದಯದ ನೋವು ಯಾಕೆ ಅಕ್ಷರಶಃ ಬಾಯಲ್ಲಿ ಕಹಿ ಥರ ಆಗುತ್ತದೆ? ಕಾರಣ, ಬ್ರೈನ್ ಮತ್ತು ಹಾರ್ಟ್ ಸಿಗ್ನಲ್ಸ್ ಒಂದೇ ನರಗಳ ಸರ್ಕ್ಯೂಟ್ ಶೇರ್ ಮಾಡುತ್ತವೆ. ಮನಸ್ಸಿನ ನೋವು ಮತ್ತು ದೈಹಿಕ ನೋವು ಅದೇ ಸರ್ಕ್ಯೂಟ್ ಆಕ್ರಮಣ ಮಾಡಿಕೊಂಡಾಗ ನೋವು ಇಮ್ಮಡಿಯಾಗುತ್ತದೆ. ಅದಕ್ಕಾಗಿಯೇ ಹಾರ್ಟ್ ಬ್ರೇಕ್ ಅಕ್ಷರಶಃ ನೋವನ್ನ ಕೊಡುತ್ತದೆ. ಆಕರ್ಷಣೆಯ ಚುರುಕಿನಿಂದ ಆರಂಭವಾಗುವ ಪ್ರಯಾಣ ಮೋಹದ ಮಿಂಚಿನಲ್ಲಿ ಹೊತ್ತು ಹೊತ್ತಿಗೆ ಗಟ್ಟಿಯಾಗುತ್ತಾ ನಿಶಬ್ದ ಕ್ಷಣಗಳಲ್ಲಿ ಭಾವನಾತ್ಮಕ ಬಂಧವಾಗಿ ಅರಳಿ ಬರುತ್ತವೆ. ಕೊನೆಗೆ ಉಳಿಯುವುದು ಒಂದೇ ಒಂದು ವಿಷಯ, ಇಬ್ಬರು ಹಿಡಿದುಕೊಂಡ ಕೈಗಳನ್ನು ಬಿಡದೇ ಇರುವ ಧೈರ್ಯ. ಪ್ರೀತಿ ಹೂವಾಗಬಹುದು, ಆದರೆ ಅದನ್ನು ಮುರಿಯದಂತೆ ಉಳಿಸುವುದು ಇಬ್ಬರ ಮನಸ್ಸಿನ ಕೆಲಸ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಇದೇ ಥರದ ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.